ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಇವತ್ತು ಮತ್ತೆ ನಮ್ಮ ಕಡೆ ಏಕಾದಶಿ ಸ್ಪೆಷಲ್ ಆಗಿ ಸಾಬುದಾನ ಕಿಚಡಿ ಅಂತೀವಿ, ಮತ್ತು ಈ ಉತ್ತರ ಕರ್ನಾಟಕ ಮಂದಿ ಸಬ್ಬಕ್ಕಿ ಕಿಚಡಿ ಅಂತಾರೆ. ಹಾಗಿದ್ರೆ ಯಾವ ರೀತಿ ಮಾಡ್ತೀರಂತ ತೋರಿಸ್ಕೊಡ್ತಾನೆ. ಅದಕ್ಕೆಲ್ಲ ಏನೆಲ್ಲ ಬೇಕಾಗುತ್ತೆ ಅಂದರೆ ರಾತ್ರಿನೇ ಸಬ್ಬಕ್ಕಿ ನೆನೆ ಹಾಕಿ ಇಟ್ಕೋಬೇಕು. ಆಮೇಲೆ ಆಲೂಗಡ್ಡೆ, ಮೆಣಸಿನ್ಕಾಯಿ ಸ್ವಲ್ಪ, ಮತ್ತು ಅದ್ರ ಜೊತೆಗೆ ನೋಡಿ ಸಬ್ಬಕ್ಕಿ ಏನಂದರೆ ರಾತ್ರಿ ನೆನೆ ಹಾಕ್ಕೊಳ್ತೀವಲ್ಲ, ಚೆನ್ನಾಗಿ ನೆನಿಬೇಕಂದ್ರೆ ಸಬ್ಬಕ್ಕಿ ಒಂದು ಸರ್ತಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಮೇಲೆ ಸ್ವಲ್ಪನೇ ನೀರು ತೇಲ್ಬೇಕು, ಆ ರೀತಿ ನೆನೆ ಹಾಕ್ಕೋಬೇಕು. ಬೆಳಗ್ಗೆವರೆಗೂ ಚೆನ್ನಾಗಿ ಸಬ್ಬಕ್ಕಿ ಉಬ್ಬಿ ಬರುತ್ತೆ. ಇಲ್ಲಿ ಉಪವಾಸಕ್ಕೆ ನೋಡಿ ಸಬ್ಬಕ್ಕಿ ಮಾಡುವಾಗ ಉಪವಾಸಕ್ಕೆ ಏಕಾದಶಿ ಇದ್ದರೆ ಉಪ್ಪು ಸಿಗುತ್ತೆ, ಅದು ಉಪ್ಪು ತೊಗೊಂಡಿರೋದು. ಹಾಗೆ ಸ್ವಲ್ಪ ಶೇಂಗಾ ಪುಡಿ. ಇವಾಗ ಮಾಡೋ ಪ್ರೊಸೆಸಿಂಗ್ ಏನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬರದೇ ಇರೋರು ಇರ್ತಾರಲ್ಲ ಅವ್ರು ಖಂಡಿತವಾಗಿ ವಿಡಿಯೋ ನೋಡ್ಕೊಂಡು ಮಾಡ್ಕೋಬೋದು. ಬರ್ದಿರೋರು ವಿಡಿಯೋ ಕೂಡ ಸ್ಕಿಪ್ ಮಾಡಿ ಹೋಗ್ಬೋದು ವೀಕ್ಷಕರೇ ಕೇಳ್ತಾ ಇರೋದು. ಇವಾಗ ಇದರಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ, ಅದಕ್ಕಾಗಿ ನಾನು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಟ್ ಮಾಡಿರೋಂಥ ಹಸಿ ಮೆಣಸಿನ್ಕಾಯಿ, ಹಾಗೆ ಆಲೂಗಡ್ಡೆ ಕೂಡ ಕಟ್ ಮಾಡಿರೋದು ಅದು ಕೂಡ ಅದರಲ್ಲಿ ಹಾಕ್ಕೊಂಡು ಎರಡು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವೆರಡೂ ಕೂಡ ಚೆನ್ನಾಗಿ ಫ್ರೈ ಆದರೆ ತಿನ್ನುವಾಗ ಮಜಾ ಬರುತ್ತೆ. ಹಾಗಾಗಿ ಎರಡು ಕೂಡ ಒಮ್ಮೆಗೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಒಬ್ಬರೊಬ್ಬರು ಒಂದೊಂದು ಥರ ಪದ್ಧತಿ ಬೇರೆ ಬೇರೆ ಥರ ಮಾಡ್ತಾರೆ. ಹಾಗೆ ಇದರಲ್ಲಿ ಜೀರಿಗೆ ಕೂಡ ಹಾಕ್ಕೊಳ್ತಾರೆ, ನಾವು ಜೀರಿಗೆ ಹಾಕೋದಿಲ್ಲ. ಈ ಹಾಗೆ ಇದಕ್ಕೆ ನಾನು ಉಪವಾಸಕ್ಕೆ ಯೂಸ್ ಮಾಡುವಂಥ ಸಿಂಧಿ ಲವಣ ಉಪ್ಪು ಅಂತ ನಮ್ಮ ಕಡೆ ಸಿಗುತ್ತೆ, ಅದು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕಿ ಮತ್ತು ಉಪ್ಪು ಹಾಕಿ ಮುಚ್ಚಿಡಬೇಕು. ಒಂದು ಸೆಕೆಂಡ್ ಮುಚ್ಚಿಟ್ಟು ಬಂದರೆ ಬೇಗನೆ ಆಲೂಗಡ್ಡೆ ಕೂಡ ಮೆತ್ತಗಾಗುತ್ತೆ. ಇಲ್ಲ ಈ ರೀತಿ ಮಾಡೋದಕ್ಕೆ ಬರದಿರೋರಿದ್ದರೆ ಕುದಿಸಿರುವಂಥ ಆಲೂಗಡ್ಡೆ ತೊಗೊಂಡು ಕೂಡ ಹಾಕ್ಕೋಬೋದು. ಅದು ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಆಲೂಗಡ್ಡೆ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫ್ರೈ ಆಗಿದೆ ಅಲ್ವ ಅಂತ ನೋಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಆಲೂಗಡ್ಡೆ ಎಣ್ಣೆಲಿ ಮೆತ್ತಗಾಗಬೇಕು, ಆ ರೀತಿ ಫ್ರೈ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ತೊಗೊಳುತ್ತೆ, ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಕಡೆ ಮಹಾರಾಷ್ಟ್ರ ಕಡೆ ಅಂದರೆ ಏಕಾದಶಿ ಜಾಸ್ತಿ ಜನರು ಏಕಾದಶಿ ಉಪವಾಸ ಜಾಸ್ತಿನೇ ಮಾಡ್ತಾರೆ. ಕರ್ನಾಟಕದಲ್ಲಿ ಮಾಡ್ತಾರಲ್ಲೋ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಜಾಸ್ತಿನೇ ಮಾಡೋದು. ಇವಾಗ ಅದಕ್ಕೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗಿರುತ್ತೆ, ಟ್ರೈ ಮಾಡ್ಬೋದು. ಇವಾಗ ಇದು ಮತ್ತೆ ನಾನು ಮೆಣಸಿನ್ಕಾಯಿ ಕೂಡ ಹಾಕಿದ ಮೇಲೆ ಸ್ವಲ್ಪ ಕಲಿಸ್ತಾ ಇದ್ದೀನಿ. ಸಾಬುದಾನ ವಡೆ ಅಂತಾರೆ, ಸಾಬುದಾನ ಕಿಚಡಿ, ಸಾಬುದಾನ ಪಾಯಸ, ಇಷ್ಟೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಇರೋದು ನೋಡ್ಬೋದು ನೀವು ಕೂಡ. ಇದ್ರ ಜೊತೆಗೆ ನಮ್ಮ ಕಡೆ ನೋಡಿ ಒಂದು ಬಗರ್ ಕೂಡ ಸಿಗುತ್ತೆ, ಅದು ಕೂಡ ಮಾಡ್ತೀವಿ. ಇವಾಗ ಇದರಲ್ಲಿ ನಾನು ಸಬ್ಬಕ್ಕಿ ನೆನೆ ಹಾಕಿರುವಂಥ ಸಬ್ಬಕ್ಕಿ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆಗೆ ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಶೇಂಗಾ ಪುಡಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಸಬ್ಬಕ್ಕಿ ಎಲ್ಲ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗಿ ಒಂಥರ ತುಂಬಾ ಚೆನ್ನಾಗಿ ಸಬ್ಬಕ್ಕಿ ನೋಡ್ತಾ ಇರ್ಬೋದು. ಈ ರೀತಿ ಬಿಳಿ ಬಿಳಿಯಾಗಿ ಕಾಣಿಸ್ತಿರುವಂಥ ಸಬ್ಬಕ್ಕಿ ಯಾವ ರೀತಿ ಆಗಬೇಕಂತ ತೋರಿಸ್ತೀನಿ ನೋಡಿ. ಅಲ್ಲಿವರೆಗೂ ನಾವು ಕಲಿಸ್ತಾ ಇರಬೇಕು, ಆವಾಗಲೇ ಅದು ಸಬ್ಬಕ್ಕಿ ತಿನ್ನುವಾಗ ಮಜಾ ಬರುತ್ತೆ.
ಈಗ ನೋಡಿ, ನಾನು ಸಬ್ಬಕ್ಕಿ ಚೆನ್ನಾಗಿ ಕಲಸ್ಕೊತೀನಿ. ಈ ರೀತಿ ಸಬ್ಬಕ್ಕಿ ಕಲಿಸ್ತಾ ಕಲಿಸ್ತಾ ಒಂದೆರಡು ನಿಮಿಷ ತಗೊಳುತ್ತೆ. ಆಮೇಲೆ ನೋಡಿ ಸಬ್ಬಕ್ಕಿ ಯಾವ ರೀತಿ ಆಗ್ತಾ ಬರುತ್ತೆ ಅಂತ. ಈ ರೀತಿ ಆದ್ರೇ ಸಬ್ಬಕ್ಕಿ ರೆಡಿ ಆಗಿದೆ ಅಂತ ತಿಳ್ಕೊಬೇಕು. ಇವಾಗ ಇದೊಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ, ಟೇಸ್ಟಿಯಾಗಿ ಸಬ್ಬಕ್ಕಿ ರೆಡಿ ಇತ್ತು. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಸ್ನೇಹಿತರೆ, ವೀಕ್ಷಕರೇ. ಧನ್ಯವಾದ.